ಗ್ರಾಮ ಪಂಚಾಯಿತಿ ಕಚೇರಿಗಳ ಲೋಕ ದಾಳಿ. Nelamangala ಸಮೀಪದ ದಾಸನಪುರ ಹಾಗೂ ಅಡಕಮಾರನಹಳ್ಳಿ ಪಂಚಾಯಿತಿ ಎರಡು ಗ್ರಾಮ ಪಂಚಾಯಿತಿ ಕಚೇರಿಗಳ ಮೇಲೆ ಅಧಿಕಾರಿಗಳ ದಾಳಿ. ಲೋಕಾಯುಕ್ತ ನ್ಯಾಯಮೂರ್ತಿಗಳ ಭೇಟಿ ಪರಿಶೀಲನೆ. ಎಸ್ಪಿ ಶ್ರೀನಿವಾಸ ಜೋಶಿ ನೇತೃತ್ವದಲ್ಲಿ ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳ ದಾಳಿ ಪರಿಶೀಲನೆ. ಖುದ್ದು ಮುಖ್ಯ ಲೋಕಾಯುಕ್ತ ಬಿಎಸ್ ಪಾಟೀಲ್ ನೇತೃತ್ವದಲ್ಲಿ ಪರಿಶೀಲನೆ. ಲೋಕ ಮುಖ್ಯ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ರಿಂದ ಪರಿಶೀಲನೆ. ಪಂಚಾಯಿತಿ ಕಚೇರಿಗಳ ಅಧಿಕಾರಿಗಳ ಪರಿಶೀಲನೆ. ಜನಸಾಮಾನ್ಯರಿಗೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಪಾಠ.
ತಪ್ಪು ತಪ್ಪುಗಳಿರ್ತಾವೆ, ಸಣ್ಣ ಸಣ್ಣ ತಪ್ಪಿದ್ರೆ ಅದು ನೋಡೋಣ, ಅದ್ರ ಬಗ್ಗೆ ಏನು ವಿಚಾರ ಮಾಡೋದು ಮಾಡೋಣ. ಆದರೆ ಕೆಲಸ ಆಗ್ತಾ ಇದೆ ಇಲ್ಲವೋ, ಏನಾಗ್ತಾ ಇದೆ ನಾವು ನೋಡ್ಬೇಕು. ಆ ಇದು ನಿಮ್ದು ಒಂದೇ ಪಂಚಾಯತಿ ನೋಡ್ತಾ ಇಲ್ಲ, ನಾವು ಎಲ್ಲ ಹಲವಾರು ಪಂಚಾಯತ್ಗಳನ್ನು ನೋಡ್ತೀವಿ, ಆಯ್ತಾ? ಇದು ಒಂದಕ್ಕಂತ ಬಂದಿದ್ದೀವಿ ಅಂತಲ್ಲ, ಎಲ್ಲ ಇವತ್ತು ಹದಿನೆಂಟು ಇಪ್ಪತ್ತು ಪಂಚಾಯತ್ಗಳಿಗೆ ನಮ್ಮ ಆಫೀಸರ್ಸ್ ಹೋಗಿದ್ದಾರೆ, ನೋಡ್ತಾ ಇದ್ದಾರೆ. ಅದಕ್ಕೆ ತಿಳಿಸಿ ಕರೆಕ್ಟಾಗಿ ಹೇಳಿದ್ರಿ ಅಂದರೆ ಏನು ತೊಂದರೆ ಅಲ್ಲ, ಅರ್ಥ ಆಯ್ತಾ? ಸುಮ್ಮನೆ ಹೆದರ್ಕೋಬಾರ್ದು, ಹೆದರ್ಕೊಳ್ಳಿಕ್ಕೆ ಏನಿದೆ? ವಿಚಾರಿಸ್ಲಿಕ್ಕೆ ಬಂದಿದ್ದೀವಿ, ಸಹಕರಿಸಿ ತೋರಿಸಿದ್ರೆ ಸರಿ, ತೋರಿಸದೇ ಇದ್ರೆ ನಿಮ್ಗೆ ಎರಡು ವರ್ಷ ನಾವು ಇನ್ಫಾರ್ಮೇಶನ್ ತಗೋಬೇಕಾಗ್ತದೆ. ಹಾಂ, ಸೊ ತೋರಿಸಿ ಯಾವ್ಯಾವ ರಿಜಿಸ್ಟರ್ ಇದೆ ಒಂದು ಪ್ರೆಸೆಂಟ್ ಮಾಡಿ ಕೇಸನ್ನೇ ನೀನು. ಹಾಂ, ಮತ್ತೆ
ಇವರು ಹೊರಗಡೆ ಹೋದಾಗ ಭೇಟಿ ಮಾಡೋದು ಸರ್. ಅವ್ರನ್ನ ಯಾರಾದ್ರೂ ಸಪೋರ್ಟ್ ಮಾಡೋ ಬ್ಯಾಗ್ ಚೆಕ್ ಮಾಡಿದಾಗ ಆ್ಯಕ್ಚುಲಿ ಆಫೀಸ್ ಬುಕ್ ಸರ್ ಇದು. ಎಂ ಮ್ಯಾನೇಜರ್ ಅಂತ ಕೇಸಲ್ಲಿ ಇರಬೇಕು.
ಹಾಂ,
ಅವ್ರ ಹತ್ರ ಕಾಂಟ್ರಾಕ್ಟ್ ಹತ್ರ ಸರ್. ಫಸ್ಟ್ ನೀನು ಆಫೀಸರ್, ಕಾಂಟ್ರಾಕ್ಟರ್ ಬ್ಯಾಗಲ್ಲಿ
ಯಾರು ಕಾಂಟ್ರಾಕ್ಟ್ ತಾವೀಗ ಯಾವ ಕೆಲಸ ಮಾಡ್ತಾ ಇದ್ರಿ?
ಸರ್, ಈಗ ಶೌಚಾಲಯ ಕಟ್ತಾ
ಹಾಂ, ಎಲ್ಲಿ
ಸರ್. ಇದರಲ್ಲಿ ಸೊಂಡೆಕೊಪ್ಪ ಮತ್ತು.
ಬರ್ತಾರೆ ಅವ್ರ ಹೆಸರು ಬರ್ಕೊಳ್ಳಿ. ಈಗ ಶೌಚಾಲಯ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.